ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ದಿನದ ಧ್ಯಾನವನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕದಿಂದ ವಾಚನ, ಅಧ್ಯಾಯ 20, ವಾಕ್ಯ 27. ಮನುಷ್ಯನ ಆತ್ಮ ಸರ್ವೇಶ್ವರನು ಕೊಟ್ಟ ದೀಪ. ಮನುಷ್ಯನ ಆತ್ಮ ಸರ್ವೇಶ್ವರನು ಕೊಟ್ಟ ದೀಪ. ಅಂತರಂಗವೆಲ್ಲ ಶೋಧಿಸಬಲ್ಲದು ಅದರ ಪ್ರಕಾಶ. ಅಂತರಂಗವನ್ನೆಲ್ಲ ಶೋಧಿಸಬಲ್ಲದು ಅದರ ಪ್ರಕಾಶ. ನಾವು ಪವಿತ್ರ ಬೈಬಲ್ ಅದರ ಮೊದಲನೇ ಪುಸ್ತಕ ಆದಿಕಾಂಡ ಅಂತ ಹೇಳ್ತೇವೆ. ದೇವರು ಯಾವ ರೀತಿ ಪ್ರಪಂಚವನ್ನು ಸೃಷ್ಟಿಸಿದರು ಎಂಬುದನ್ನು ದೇವರ ಪ್ರೇರಣೆಯಿಂದ ಬರೆದಿಟ್ಟಲ್ಪಟ್ಟಂಥ ಒಂದು ಪುಸ್ತಕ. ಇವತ್ತು ವಿಜ್ಞಾನ ವಿಕಾಸವಾದವನ್ನು ಹೇಳ್ತದೆ. ಆದರೆ ಈ ವಿಜ್ಞಾನ ಹೇಳುವುದಕ್ಕಿಂತಲೂ ಮುಂಚೆನೇ ಏನು ವಿಜ್ಞಾನ ಹೇಳಿದೆಯೋ ಅದು ಪವಿತ್ರ ಬೈಬಲ್ ನಮಗೆ ತಿಳಿಸಿದೆ. ರೀತಿ ಮಾತ್ರ ಬೇರೆ ಬೇರೆ ಇರ್ಬೋದು, ಆದರೆ ನಾವು ಸ್ವಲ್ಪ ಗಮನ ಇಟ್ಟು ನೋಡಿದಾಗ ಏನು ವಿಕಾಸವಾದ ಹೇಳ್ತದೆ ಅದು ಎಷ್ಟೋ ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ದೇವರು ಮನುಷ್ಯರ ಮುಖಾಂತರ ಹೇಳಿ ಬರೆದಿಟ್ಟಿಸಿದ್ದಾರೆ.
ಒಂದು ಚಿಕ್ಕ ಅಣುವಿನಿಂದ ವಿಕಾಸ ಹೊಂದಿ ಈ ಪ್ರಪಂಚ ಹೀಗೆ ಬೆಳೀತಾ ಬಂದಿದೆ ಅಂತ ವಿಜ್ಞಾನ ಹೇಳಿದರೆ, ಪವಿತ್ರ ಬೈಬಲ್ ಅದೆಷ್ಟೋ ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ಅದನ್ನು ನಮಗೆ ತಿಳಿಸಿದ್ದನ್ನು ನಾವು ನೋಡಬಹುದು. ದೇವರ ಮೊದಲು ನೀರು, ಆಕಾಶ, ಭೂಮಿ, ಆಮೇಲೆ ಸೂರ್ಯ ಚಂದ್ರ, ನಂತರ ಪ್ರಾಣಿ ಪಕ್ಷಿಗಳು, ಕೊನೆಗೆ ಮನುಷ್ಯನ ಬಂದ. ಇದೇ ಅಲ್ವೇ ವಿಜ್ಞಾನದಲ್ಲಿ ವಿಕಾಸವಾದ ಹೇಳುವುದು. ಚಿಕ್ಕ ಅಣುವಿನಿಂದ ಮತ್ತೆ ಬೆಳೆಯುತ್ತಾ ನಂತರ ಮನುಷ್ಯ, ಆನಂತರ ಪ್ರಪಂಚ ವಿಕಾಸ ಆಗ್ತಾ ಉಂಟಂತ ಹೇಳಿಕೊಂಡು ಇದೇ ಪವಿತ್ರ ಬೈಬಲ್ ನಮಗೆ ಹೇಳಿದೆ. ಈ ಆದಿಕಾಂಡದಲ್ಲಿ ದೇವರು ಪ್ರಪಂಚವನ್ನು ಸೃಷ್ಟಿ ಮಾಡುವಂಥ ಸಮಯದಲ್ಲಿ ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದರು. ಹೇಗೆ? ತನ್ನ ಸ್ವರೂಪದಲ್ಲಿ ಮಾಡಿದರು. ಏನು ಮಾಡಿದರು? ತನ್ನ ಶ್ವಾಸವನ್ನು ಮನುಷ್ಯನಲ್ಲಿ ಅವರು ಹಾಕಿದರು. ನೋಡಿ ಪ್ರಿಯರೇ, ದೇವರು ತನ್ನ ಶ್ವಾಸವನ್ನು ಮನುಷ್ಯನಲ್ಲಿ ಇಟ್ಟರು. ಇದು ನಮ್ಮ ಆತ್ಮ ಜೀವ ಎಲ್ಲರಲ್ಲಿ ಕೂಡ ಉಂಟು. ಯಾರು ಒಪ್ಪಿಕೊಳ್ಳಲಿ, ಯಾರು ಒಪ್ಪಿಕೊಳ್ಳದೆ ಇರಲಿ, ಇದು ದೇವರು ನಮಗೆ ತಿಳಿಯಪಡಿಸಿದ ಸತ್ಯ. ದೇವರ ಆತ್ಮ ನಮ್ಮಲ್ಲಿ ಉಂಟು. ನಾವೇನು ಮಾಡಬಹುದು? ಈ ಆತ್ಮವನ್ನು ಅದು ಮೀಡಬಹುದು ನಾವು. ಆದರೆ ಜೀವನದಲ್ಲಿ ಒಂದು ಅಥವಾ ಇನ್ನೊಂದು ಸಮಯದಲ್ಲಿ ಅದು ಎಚ್ಚೆತ್ತುಕೊಳ್ತದೆ. ಸಂಪೂರ್ಣವಾಗಿ ನಾವು ಅದುಮಿ ಹಾಕಿಕೊಂಡು, ಅದುಮಿಟ್ಟುಕೊಂಡು ಅದು ಯಾವತ್ತೂ ಕೂಡ ಜೀವ ಇಲ್ಲದಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಸ್ವಲ್ಪ ಎಚ್ಚರದಿಂದ ಇರ್ತಾರೆ, ಇನ್ನು ಕೆಲವರು ಸ್ವಲ್ಪ ಈ ನಿದ್ರೆಯಲ್ಲಿ ಇದ್ದ ಹಾಗೆ ಇರ್ತಾರೆ. ಅರ್ಥ ಏನಂತ ಹೇಳಿದ್ರೆ, ಯಾರೋ ಒಂದು ಕೃತ್ಯವನ್ನು ಮಾಡ್ತಾರೆ, ಆದರೆ ನಮಗೆ ನೈತಿಕತೆ ಹೇಳ್ತದೆ ಆ ಮಾಡಿದಂಥ ಕೃತ್ಯ ಅದು ಸರಿಯೋ ತಪ್ಪ ಅಂತ ಹೇಳಿಕೊಂಡು. ಯಾರೊಬ್ಬರನ್ನು ನಾವು ನೋಯಿಸಿದರೆ ನಮ್ಮ ಒಳಗಿರುವಂಥ ಅಂತಃಕರಣ, ದೇವರು ನಮ್ಮೊಳಗೆ ಯಾವ ಒಂದು ಶ್ವಾಸವನ್ನು ಇಟ್ಟಿದ್ದಾರೆ ಅಥವಾ ಆತ್ಮವನ್ನು ಇಟ್ಟಿದ್ದಾರೆ, ಆ ಆತ್ಮ ನಮಗೆ ಹೇಳ್ತದೆ ತಪ್ಪು, ಸರಿಯಲ್ಲ, ಇತರರನ್ನು ನೋಯಿಸುವುದು ಸರಿಯಲ್ಲ ಅಂತ ಹೇಳ್ತದೆ. ಇತರರಿಂದ ಕದಿಯುವುದು ಸರಿಯಲ್ಲ, ಇತರರಿಗೆ ಕೆಟ್ಟದನ್ನು ಬಯಸುವುದು ಸರಿಯಲ್ಲ ಅಂತ ನಮ್ಮ ಆತ್ಮ ನಮಗೆ ಹೇಳ್ತದೆ. ಇದು ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ, ದೇವರು ನಮ್ಮ ಒಳಗೆ ಈ ಆತ್ಮವನ್ನು ಇಟ್ಟಿದ್ದಾರೆ. ಈ ಆತ್ಮ ನಾವು ಏನು ಮಾಡ್ತೇವೆ ಅದು ಸರಿ ಅಥವಾ ತಪ್ಪೆಂಬುದನ್ನು ನಮಗೆ ತಿಳಿಯಪಡಿಸ್ತದೆ. ಕೊಲೆ ಮಾಡಬೇಡ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏನೋ ಒಂದು ಸಸ್ಯವನ್ನು ಕಡಿದು ಹಾಕಿದ ಹಾಗೆ ಮನುಷ್ಯರನ್ನು ಕೊಲೆ ಮಾಡಿಬಿಡ್ತಾರೆ. ಏನೋ ಪ್ರಾಣಿಯನ್ನು ಕೊಲೆ ಮಾಡಿದ ಹಾಗೆ ಮನುಷ್ಯರನ್ನು ಕೊಲೆ ಮಾಡಿಬಿಡ್ತಾರೆ. ಒಂದಥವಾ ಇನ್ನೊಂದು ಸಮಯದಲ್ಲಿ ಅದು ಅವರ ಮನಸ್ಸಿಗೆ ಬರ್ತದೆ. ಆತ್ಮಸಾಕ್ಷಿ ಎಂಬುದುಂಟು, ಅದನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಇರಬಹುದು, ಈಗ ಅದನ್ನು ಮಾಡಿದ್ದಾರೆ, ಇನ್ನೊಂದು ಸಲ ಮನಸ್ಸಿಗೆ ಬಂದೇ ಬರ್ತದೆ, ನಾನು ಒಬ್ಬ ಮನುಷ್ಯನನ್ನು ಕೊಲೆ ಮಾಡಿದ್ದೇನೆ, ಸರಿಯಲ್ಲ ಎಂಬ ಒಂದು ಧ್ವನಿ ಒಳಗೆ ಅದು ಪಿಸುಗುಟ್ಟುತ್ತಾ ಇರ್ತದೆ. ಅದನ್ನು ಯಾರು ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ದೇವರು ಇವತ್ತು ಆತ್ಮವನ್ನು ಇಟ್ಟಿದ್ದಾರೆ. ದೇವರೇ ಇಲ್ಲ ಅಂತ ಹೇಳುವಂಥ ವ್ಯಕ್ತಿಗಳು ಕೂಡ ಪ್ರಿಯರೇ, ದೇವರೇ ಇಲ್ಲ ಅಂತ ಹೇಳುವಂಥ ವ್ಯಕ್ತಿಗಳು ಕೂಡ ಇನ್ನೊಬ್ಬರನ್ನು ಕೊಲೆ ಮಾಡುವುದು ಅಥವಾ ಇನ್ನೊಬ್ಬರಿಗೆ ನಷ್ಟ ಮಾಡುವುದು ಸರಿ ಅಂತ ಹೇಳುವುದಿಲ್ಲ. ನಾಸ್ತಿಕರು ಇನ್ನೊಬ್ಬರಿಗೆ ಅನ್ಯಾಯ ಮಾಡುವುದು, ಅನೀತಿ ಮಾಡುವುದು, ನಷ್ಟ ಉಂಟು ಮಾಡುವುದು, ಕೊಲೆ ಮಾಡುವುದು ಹೇಳಲ್ಲ ಅವರು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಮನುಷ್ಯರಲ್ಲಿ ಈ ಒಂದು ಆತ್ಮಶಕ್ತಿಯನ್ನು ದೇವರು ಇಟ್ಟಿದ್ದಾರೆ. ದೇವರನ್ನು ನಂಬಬಹುದು, ದೇವರನ್ನು ನಂಬದಿರಬಹುದು, ಆದರೆ ಈ ಆತ್ಮಶಕ್ತಿ ಯಾವತ್ತೂ ಕೂಡ ಎಚ್ಚೆತ್ತುಕೊಂಡೇ ಇರ್ತದೆ. ಒಂದಥವಾ ಇನ್ನೊಂದು ಸಮಯದಲ್ಲಿ ಅದು ನಮ್ಮ ಒಳಗೆ ಪಿಸುಗುಟ್ಟುತ್ತಲೇ ಇರ್ತದೆ. ಅದೇನು ಮಾಡ್ತದೆ ಅಂತ ಹೇಳಿದ್ರೆ ಅಂತರಂಗವನ್ನು ಶೋಧಿಸಬಲ್ಲದು. ನಾವೆಷ್ಟೇ ಮುಚ್ಚಿಟ್ಟುಕೊಂಡರೂ ಕೂಡ ಈ ಹೊರ ರೂಪದಲ್ಲಿ ಎಷ್ಟೇ ಮುಚ್ಚಿಟ್ಟುಕೊಂಡು ಇಲ್ಲ ಅಂತ ಹೇಳಿದರೂ ಕೂಡ ಒಳಗೆ ಈ ಆತ್ಮಶಕ್ತಿ ಅದು ಯಾವತ್ತೂ ಕೂಡ ಪಿಸುಗುಟ್ಟುತ್ತಲೇ ಇರ್ತದೆ. ಮಾಡಿದ್ದು ತಪ್ಪು, ಮಾಡಿದ್ದು ತಪ್ಪು ಅಂತ ಹೇಳ್ತಲೇ ಇರ್ತದೆ. ಅದಕ್ಕಾಗಿ ದೇವರು ನಮಗೆಲ್ಲರಿಗೂ ಕೂಡ ಈ ಆತ್ಮಶಕ್ತಿಯನ್ನು ಕೊಟ್ಟಿದ್ದಾರೆ. ಏನು ಮಾಡಲಿಕ್ಕೆ ಅಂತ ಹೇಳಿದರೆ, ನಾವು ತಪ್ಪು ಮಾಡಿದಾಗ ನಮ್ಮನ್ನು ಎಚ್ಚರಿಸಲಿಕ್ಕೆ. ಏನು ಮಾಡಲಿಕ್ಕೆ? ಮಾಡಬೇಡ. ಆದ್ದರಿಂದ ನಾವು ಏನು ಮಾಡಬೇಕು? ಒಳಿತನ್ನು ಮಾಡಬೇಕು. ತಪ್ಪು ಮಾಡಿದಾಗ ಈ ಧ್ವನಿ ನಮಗೆ ಹೇಳುವುದೇನಂತ ಹೇಳಿದ್ರೆ ಮಾಡಬೇಡ, ಸರಿಯಲ್ಲ. ಇನ್ನೊಂದು ರೂಪದಲ್ಲಿ ಹೇಳುವುದೇನಂತ ಹೇಳಿದ್ರೆ ಸರಿ ಇದ್ದದನ್ನು ಮಾತ್ರ ಮಾಡು. ಆಗೇನಾಗ್ತದೆ? ಸಮಾಧಾನ ಇರ್ತದೆ.
ಸಮಾಧಾನ ಇರ್ತದೆ. ನಮಗೆ ಸಂತೋಷಕ್ಕಿಂತಲೂ ಸಮಾಧಾನ ಜಾಸ್ತಿ ಅಗತ್ಯ ಇರುವಂಥದ್ದು. ನಾನೇನು ಒಂದು ನಾಟಕ ನೋಡಿದ್ದೆ, ಅಥವಾ ಏನೋ ಚಲನಚಿತ್ರ ನೋಡಿದೆ, ಅಥವಾ ಇನ್ನೇನೋ ನೋಡಿದೆ, ಅಥವಾ ಇನ್ನೇನನ್ನು ತಿಂದೆ, ನಾನು ಏನು ಬಟ್ಟೆ ಧರಿಸಿದೆ, ಸಂತೋಷ ಆಯಿತು. ಆದರೆ ಸಮಾಧಾನ ಆಯಿತೋ? ಅದು ಮುಖ್ಯ ಪ್ರಶ್ನೆ. ಸಮಾಧಾನ ಆಯ್ತಾ ನನಗೆ? ಎಷ್ಟೇ ಇದ್ದು ಸಂತೋಷ ಪಟ್ಟುಕೊಂಡರೂ ಕೂಡ ಈ ಕೊನೆಗೆ ಸಮಾಧಾನ ಉಂಟ, ಅದು ಮುಖ್ಯ. ಎಷ್ಟೋ ಜನ ಇದ್ದಾರೆ ನಮ್ಮ ಸುತ್ತಮುತ್ತಲೂ, ಅವರು ಸಂತೋಷ ಪಟ್ಟುಕೊಳ್ಳಿಕ್ಕೆ ಬೇಕಾದಷ್ಟು ಖರ್ಚು ಮಾಡ್ತಾರೆ, ಬೇಕಾದಷ್ಟು ಖರ್ಚು ಮಾಡ್ತಾರೆ. ಸಮಾಧಾನ ಉಂಟಾ ಎಂಬ ಪ್ರಶ್ನೆ. ಸಮಾಧಾನ ಉಂಟಾ? ಅದಕ್ಕಾಗಿ ನಮ್ಗೇನು ಬೇಕಂತ ಹೇಳಿದ್ರೆ ಸಮಾಧಾನ ಬೇಕು, ಸಂತೋಷ ಅಲ್ಲ. ಸಂತೋಷ ಇರಲಿ, ಅದಕ್ಕಿಂತಲೂ ನಾವು ಮುಂದಕ್ಕೆ ಯೋಚನೆ ಮಾಡಬೇಕು. ಸಮಾಧಾನ. ಆ ಸಮಾಧಾನ ಯಾವಾಗ ಬರ್ತದಂತ ಹೇಳಿದ್ರೆ, ಇರ್ತದಂತ ಹೇಳಿದ್ರೆ, ತಪ್ಪನ್ನು ಕಡಿಮೆ ಮಾಡಿ ಒಳಿತನ್ನು ಜಾಸ್ತಿ ಮಾಡಿದಾಗ ಆ ಸಮಾಧಾನದ ತುಲನೆ ಜಾಸ್ತಿ ಆಗ್ತದೆ. ಅದು ಜಾಸ್ತಿ ಆಗ್ತದೆ. ಅದು ಬೇಕು ನಮ್ಗೆ ಎಲ್ಲರಿಗೆ ಕೂಡ. 28ನೇ ವಾಕ್ಯ, 20ನೇ ಅಧ್ಯಾಯ 28ನೇ ವಾಕ್ಯ. ಪ್ರೀತಿ ಸತ್ಯತೆಗಳು ರಾಜನನ್ನು ಕಾಪಾಡುವ ಕವಚ, ಕರುಣೆಯೇ ಅವನ ಸಿಂಹಾಸನಕ್ಕೆ ಸ್ಥಿರಾಧಾರ. ಪ್ರೀತಿ ಸತ್ಯತೆಗಳು ರಾಜನನ್ನು ಕಾಪಾಡುವ ಕವಚ, ಕರುಣೆಯೇ ಅವನ ಸಿಂಹಾಸನಕ್ಕೆ ಸ್ಥಿರಾಧಾರ. ಈ ಯುದ್ಧಕ್ಕೆ ಹೋಗುವಂಥ ಸೈನಿಕರು ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಕವಚವನ್ನು ಧರಿಸ್ತಾರೆ. ಶಿರಾಸ್ತ್ರಣ ತಲೆಗೆ, ಆಮೇಲೆ ಹೃದಯಕ್ಕೆ, ಈ ಭುಜಗಳಿಗೆ, ಎಲ್ಲ ಕಡೆಯಲ್ಲೂ ಕೂಡ ಅವರು ಕವಚವನ್ನು ಧರಿಸ್ತಾರೆ. ಯಾವ ನಾಜೂಕು ಭಾಗಗಳಿವೆ ದೇಹದಲ್ಲಿ ಅದಕ್ಕೆ ಕವಚಗಳನ್ನು ಧರಿಸ್ತಾರೆ, ಏಟು ತಾಕಬಾರ್ದು ಅಂತ ಹೇಳಿಕೊಂಡು. ನಾವು ಎಲ್ಲರೂ ಕೂಡ ಒಂದಥವಾ ಇನ್ನೊಂದು ರೀತಿಯಲ್ಲಿ ಪ್ರಪಂಚದಲ್ಲಿ ನಮ್ಮ ನಿತ್ಯ ಜೀವನದಲ್ಲಿ ಕವಚಗಳನ್ನು ಧರಿಸ್ತೇವೆ, ಧರಿಸಬೇಕು. ಯುದ್ಧದ ಕವಚಗಳಲ್ಲ. ಯಾವ ಕವಚಗಳನ್ನು ಧರಿಸಬೇಕು? ನಮಗೆ ದೇವರ ವಾಕ್ಯ ಹೇಳ್ತದೆ, ಪ್ರೀತಿ ಮತ್ತು ಸತ್ಯತೆಯ ಕವಚವನ್ನು ನಾವು ಧರಿಸಬೇಕು.
ಪ್ರೀತಿ ಮತ್ತು ಸತ್ಯತೆಗಳು ರಾಜನನ್ನು ಕಾಪಾಡುವ ಕವಚ. ಈ ರಾಜನನ್ನು ಕಾಪಾಡುವ ಕವಚ ಅಂತ ಹೇಳುವಾಗ ಅದರ ಅರ್ಥ ಏನು? ರಾಜನು ಅಧಿಕಾರದಲ್ಲಿರುವಂಥ ವ್ಯಕ್ತಿ, ಆತನು ರಾಜ್ಯದಲ್ಲಿರುವಂಥ ಇತರೆಲ್ಲರ ವ್ಯಕ್ತಿಗಳಿಗೆ ಆತನು ಪ್ರಮುಖ. ನಾವು ಕೂಡ ಎಲ್ಲರೂ ಕೂಡ ಒಂದೇ ಈಗ ಅಥವಾ ಮುಂದೆ ಏನಂತ ಹೇಳಿದರೆ, ಹಿರಿಯರಾಗಿದ್ದರೆ ನಾವು ಅಧಿಕಾರದಲ್ಲಿ ಇದ್ದವರಿರಬಹುದು ಅಥವಾ ನಿವೃತ್ತಿ ಆದವರಿರಬಹುದು. ಇನ್ನು ಮಕ್ಕಳಾದರೆ ಮುಂದಕ್ಕೆ ಅವರು ಈ ಅಧಿಕಾರದಲ್ಲಿ ಬರುವವರು. ಎಲ್ಲರೂ ಕೂಡ ಒಂದು ಅಥವಾ ಇನ್ನೊಂದು ರೂಪದಲ್ಲಿ ಅಧಿಕಾರದಲ್ಲಿ ಇರ್ತೇವೆ. ಚಿಕ್ಕ ಅಧಿಕಾರ, ದೊಡ್ಡ ಅಧಿಕಾರ ಏನೇ ಇರಬಹುದು. ನಮಗೆ ಏನು ಕವಚ ಆಗಿರ್ಬೇಕಂತ ದೇವರ ವಾಕ್ಯ ನಮಗೆ ಹೇಳ್ತದೆ. ಯಾವ ಕವಚ ಅಂತ ಹೇಳಿದ್ರೆ, ಪ್ರೀತಿ ಮತ್ತು ಸತ್ಯತೆಯ ಕವಚಗಳು, ನ್ಯಾಯ ಮತ್ತು ನೀತಿಯ ಕವಚಗಳು. ನಮ್ಮ ಜೀವನದಲ್ಲಿ, ಅಧಿಕಾರದಲ್ಲಿ, ಸೇವೆಯ ಅವಧಿಯಲ್ಲಿ ಈ ಕವಚಗಳು ಇರಬೇಕು ಪ್ರಿಯರೇ. ಇದು ಇದ್ದರೆ ದೇವರ ನಮಗೆ ರಕ್ಷಣೆ. ಈ ಕವಚಗಳು ಇದ್ದರೆ ದೇವರ ನಮಗೆ ರಕ್ಷಣೆ. ಯಾರು ಕೂಡ ಏನನ್ನು ಮಾಡಲಿಕ್ಕೆ ಆಗಲ್ಲ. ಅದಕ್ಕಾಗಿ ಈ ಕವಚಗಳು ನಮ್ಮ ನಿತ್ಯ ಜೀವನದಲ್ಲಿ ಎಷ್ಟು ಪ್ರಮುಖವಾಗಿವೆ ನೋಡಿ. ಯಾರೇ ಏನು ಮಾಡಿದರೂ ಕೂಡ ಏನು ಮಾಡಲಿಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ದೇವರು ನಮ್ಮ ಜೊತೆಯಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ದೇವರ ಧ್ವನಿಯಾಗಿ ನಾವು ಜೀವಿಸ್ತೇವೆ. ಅದಕ್ಕಾಗಿ ದೇವರು ನಮ್ಮ ಸಂಗಡ ಇರ್ತಾರೆ. ಕರುಣೆಯೇ ಅವನ ಸಿಂಹಾಸನಕ್ಕೆ ಸ್ಥಿರ ಆಧಾರ. ರಾಜನು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾನೆ. ಆದರೆ ಸಿಂಹಾಸನದ ಆಧಾರ ಯಾವುದು? ಕುಳಿತುಕೊಳ್ಳುವಂಥ ಕುರ್ಚಿಯ ಆಧಾರ ಅದರ ನಾಲ್ಕು ಕಾಲುಗಳು. ಅದಕ್ಕಾಗಿ ಈ ನಾಲ್ಕು ಆಧಾರಗಳು ಯಾವುದಾಗಿರ್ಬೇಕಂತ ಹೇಳಿದ್ರೆ, ನ್ಯಾಯ ನೀತಿ, ಸತ್ಯ ಮತ್ತು ಪ್ರೀತಿ. ಈ ಆಧಾರಗಳು ಒಂದು ವೇಳೆ ಅಧಿಕಾರದಲ್ಲಿ ಕುಳಿತುಕೊಳ್ಳುವಂಥ ಮನುಷ್ಯನಿಗೆ ಇದ್ದರೆ ಆತನ ಆ ಸಿಂಹಾಸನ ಭದ್ರವಾಗಿರ್ತದೆ.
ಅದು ಸ್ಥಿರವಾಗಿರ್ತದೆ. ಅದಕ್ಕಾಗಿ ನಮ್ಮ ಆಧಾರ ಯಾವುದಾಗಿರಬಾರದು ಅಂತ ಹೇಳಿದರೆ, ನಮಗೆ ನನ್ನ ಮೇಲಾಧಿಕಾರಿ ಆಧಾರ ಎಷ್ಟರ ತನಕ ಅವರ ಕೃಪೆ ನನ್ನ ಮೇಲೆ ಉಂಟು ಅಷ್ಟರ ತನಕ ನನ್ನ ಈ ಏನು ಕುರ್ಚಿ ಗಟ್ಟಿಯಾಗಿದೆ, ಗೊತ್ತಿಲ್ಲ ಎಷ್ಟರ ತನಕ ಅಂತ ಹೇಳಿಕೊಂಡು. ಅದರ ಬದಲಾಗಿ ನಾವು ಕುಳಿತುಕೊಳ್ಳುವಂಥ ಆಸನ ಈ ನ್ಯಾಯ ಮತ್ತು ನೀತಿ, ಸತ್ಯ ಮತ್ತು ಕರುಣೆ, ಪ್ರೀತಿ ಆ ಆಧಾರಗಳಾಗಿದ್ದರೆ ಯಾರು ಕೂಡ ಏನು ಮಾಡಲಿಕ್ಕೆ ಆಗಲ್ಲ. ಜಾಗ ಬದಲಾಗ್ಬೋದು. ಕೆಲ ವರ್ಷಗಳ ಹಿಂದೆ ಒಬ್ಬರು ನಿವೃತ್ತಿ ಆಗುವಾಗ ಒಂದು ಮಾತನ್ನು ಹೇಳಿದುಂಟು. ಅದೇನಂತ ಹೇಳಿದರೆ, ಇನ್ನು ಮುಂದಕ್ಕೆ ಏನು ಅಂತ ಹೇಳಿಕೊಂಡು, ಈ ವ್ಯಕ್ತಿ ಇನ್ನು ಮುಂದಕ್ಕೆ ಏನು ಅಂತ ಹೇಳಿಕೊಂಡು ಅವರ ಬಗ್ಗೆ ಇನ್ನೊಬ್ಬರು ಹೇಳಿದರು. ಅವರೇನು ಹೇಳ್ತಾರೆ ಅಂತ ಹೇಳಿದರೆ, ಇವತ್ತು ಇವರು ನಿವೃತ್ತಿಗೊಳ್ಳುತ್ತಾರೆ, ಏನು ವ್ಯತ್ಯಾಸ ಆಗ್ತದೆ ಅಂತ ಹೇಳಿದರೆ, ಅವರು ಒಂದು ಸಂಸ್ಥೆಯಲ್ಲಿ ಇದ್ದಂಥ ವ್ಯಕ್ತಿ, ಅವರಿಗೆ ಯಾವತ್ತೂ ಕೂಡ ಈ ವರ್ಗಾವಣೆ ಇದ್ದೇ ಇರ್ತದೆ. ಕುಟುಂಬಸ್ಥರಾಗಿದ್ದರೆ ಏನಾಗ್ತದೆ ಅಂತ ಹೇಳಿದರೆ, ಅವರು ನಿವೃತ್ತಿ ಆದರೆ ಮನೆಯಲ್ಲಿ ಇರ್ತಾರೆ, ಅವರದೇ ಮನೆ ಇರ್ತದೆ, ಕುಟುಂಬದಲ್ಲಿ ಇರ್ತಾರೆ. ಆದರೆ ಈ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಾಗಿದ್ದರೆ, ಕುಟುಂಬದಿಂದ ದೂರ ಇರುವವರು, ಆಗೇನಾಗ್ತದೆ ಅಂತ ಹೇಳಿದ್ರೆ ಅವರ ಪೋಸ್ಟಲ್ ಅಡ್ರೆಸ್ ಬದಲಾಗ್ತದೆ. ಇವತ್ತು ಇಲ್ಲಿದ್ದಾರೆ, ನಿವೃತ್ತಿಯಾದರು, ಇನ್ನು ಮುಂದೆ ಅವರು ಇನ್ನೊಂದು ಸಂಸ್ಥೆಯಲ್ಲಿ ನಿವೃತ್ತಿಯಾಗಿ ಅಲ್ಲಿ ಜೀವನವನ್ನು ಮಾಡ್ತಾರೆ. ಆದರೆ ಅವರ ಕೆಲಸ, ಅವರ ಜೀವನ ಶೈಲಿ, ಅವರು ಮಾಡುವಂಥ ಆ ಸೇವೆ ಅದು ಅಲ್ಲಿದ್ದರೂ ಕೂಡ ಮುಂದುವರಿಸಿಕೊಂಡು ಹೋಗ್ತದೆ, ಇನ್ನೊಂದು ಜಾಗದಲ್ಲಿ ಇದ್ದರೂ ಕೂಡ ಅದು ಮುಂದುವರಿಸಿಕೊಂಡು ಹೋಗ್ತದೆ. ಪೋಸ್ಟಲ್ ಅಡ್ರೆಸ್ ಬದಲಾಗಬಹುದು, ಆದರೆ ನಮ್ಮ ಜೀವನ ರೀತಿ ನೀತಿ ಅದು ಬದಲಾಗಬಾರ್ದು. ಅದು ಯಾವತ್ತೂ ಕೂಡ ಸೇಮ್ ಇದ್ದ ಹಾಗೇನೆ ಇರಬೇಕು. ಯಾಕಂತ ಹೇಳಿದ್ರೆ ಅಧಿಕಾರ ಬರ್ತದೆ ಹೋಗ್ತದೆ. ಆ ಸಿಂಹಾಸನದ ಮೇಲೆ ಇಷ್ಟ ತನಕ ಎಷ್ಟು ರಾಜರು ಕುಳಿತುಕೊಂಡಿದ್ದಾರೆ ಏನೋ, ಇನ್ನು ಮುಂದೆ ಯಾರು ಬಂದು ಕುಳಿತುಕೊಳ್ತಾರೆ ಏನೋ. ಈ ಸಿಂಹಾಸನದ ಮೇಲೆ ಈ ಅಧ್ಯಕ್ಷರು ಕುಳಿತುಕೊಂಡಿದ್ದರು, ಇನ್ನು ಮುಂದಕ್ಕೆ ಬೇರೆಯವರು ಕೂತ್ಕೊಳ್ತಾರೆ, ಅದಕ್ಕಿಂತ ಮುಂಚೆ ಇನ್ನೊಬ್ಬರು ಯಾರೋ ಕೂತ್ಕೊಂಡಿದ್ದರು. ಸ್ಥಾನ ಬದಲಾಗ್ತಾ ಹೋಗ್ತದೆ. ಅದು ಯಾವತ್ತೂ ಕೂಡ ಜೀವನ ಪರ್ಯಂತ ಇರಲ್ಲ, ಬದಲಾಗ್ತಾ ಹೋಗ್ತದೆ. ನಾವು ಅಧಿಕಾರವನ್ನು ಉಪಯೋಗಿಸ್ಕೊಂಡು ಅದನ್ನು ಕಾಯ್ದು ಕಾಪಾಡಲಿಕ್ಕೆ ಸಾಹಸ ಮಾಡ್ಬೋದು. ಆದರೆ ಒಂದು ಅಥವಾ ಇನ್ನೊಂದು ದಿವಸ ಅದು ಬಿಟ್ಟು ಹೋಗಲೇಬೇಕಾಗ್ತದೆ. ಅದಕ್ಕಾಗಿ ಏನು ಬೇಕಂತ ಹೇಳಿದರೆ, ಸಿಂಹಾಸನ ಹೋದರೆ ಹೋಗಲಿ, ಕುರ್ಚಿ ಹೋದರೆ ಹೋಗಲಿ, ಆದರೆ ನಾವು ಯಾವುದರಿಂದ ಗುರುತಿಸ್ಕೊಳ್ಬೇಕಂತ ಹೇಳಿದರೆ ಈ ಆಧಾರಗಳು ನ್ಯಾಯ, ನೀತಿ, ಪ್ರೀತಿ ಮತ್ತು ಕರುಣೆ.
ಸತ್ಯತೆ, ಇದರಿಂದ ನಮ್ಮನ್ನು ಜನರು ಗುರುತಿಸ್ಕೊಳ್ಬೇಕು. ಅದಕ್ಕಾಗಿ ಈ ವರವನ್ನು ದೇವರ ಹತ್ರ ನಾವು ಬೇಡಿಕೊಳ್ಳುವ. ಕರ್ತರಾದ ದೇವರೇ, ನಮ್ಮ ಜೀವನದಲ್ಲಿ ಒಂದಥವಾ ಇನ್ನೊಂದು ಸಲ ನಾವು ಯಾವುದರದೊಂದು ಅಧಿಕಾರದಲ್ಲಿರ್ತೇವೆ, ಜವಾಬ್ದಾರಿಯ ಸ್ಥಾನದಲ್ಲಿರ್ತೇವೆ. ಅಂಥ ಸಂದರ್ಭದಲ್ಲಿ ಅದನ್ನು ದುರುಪಯೋಗ ಮಾಡದೆ ನಾವು ಇತರರ ಒಳಿತಿಗಾಗಿ ನಮ್ಮ ಈ ಜವಾಬ್ದಾರಿಯನ್ನು ನಾವು ನಿಭಾಯಿಸಲು ಬೇಕಾದಂಥ ಶಕ್ತಿಯನ್ನು ನಮಗೆ ನೀಡಿರಿ. ಅದನ್ನು ಸರಿಯಾಗಿ ನಿಭಾಯಿಸಿಕೊಂಡು ಹೋಗಲು, ಈ ನ್ಯಾಯ ಮತ್ತು ನೀತಿಯ ಪಥದಲ್ಲಿ ಚಲಿಸಲು, ಅದೇ ಪ್ರಕಾರ ಆ ಸಮಯದಲ್ಲಿ ನಾವು ಸತ್ಯವನ್ನು ಎತ್ತಿ ಹಿಡಿಯಲು, ಯಾರಿಗೆ ಅಗತ್ಯ ಉಂಟೋ ಅವರಲ್ಲಿ ಕರುಣೆ ಮತ್ತು ಪ್ರೀತಿಯನ್ನು ತೋರಲು ನಮಗೆ ಬೇಕಾದಂಥ ಆ ವರಗಳನ್ನು ನೀಡಿ ಎಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲರೂ ಕೂಡ ಪಾಲ್ಗೊಳ್ಳುತ್ತಾರೋ ಅವರಿಗೆ ನೆಮ್ಮದಿಯನ್ನು, ಶಾಂತಿಯನ್ನು, ಆರೋಗ್ಯವನ್ನು ದಯಪಾಲಿಸಿರೆಂದು ಪ್ರಾರ್ಥಿಸುತ್ತೇವೆ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.